ಬೋರ್ ಆಗುತ್ತಾ ಇವಾಗ ನೋಡಿ? ಇವಾಗ ಓಕೆನಾ? ಬೇರೆ ಎಲ್ಲರಿಗೂ ಮ್ಯೂಟ್ ಇರಿ ಅಂತ, ನನಗೆ ಮಾತ್ರ ಮಾತಾಡೋಕ್ಕೆ ಯಪ್ಪ ಮಣಿ ಅಂತಿದ್ದಾರೆ. <laughs> ಯಾರಿಗೂ ಮ್ಯೂಟ್ ಇರಿ ಅಂತ ಹೇಳಿಲ್ಲ ನಾನು, ಎಲ್ಲರೂ ಮಾತಾಡಿ ಅಂತಲೇ ಹೇಳ್ತಿರೋದು. ಎಲ್ಲ ಬಂದು ಮಾತಾಡಿ. Thank you Beeru bro. ಊಟ ಇನ್ನ ಊಟ ಇಲ್ಲ ಅಂತಿದ್ದಾರೆ. ಹೌದಾ? ಯಾಕೆ? ಟೈಮ್ ಆಯ್ತಲ್ಲ, 2 ಗಂಟೆ. ಊಟ ಮಾಡಿ. ಬಂತ ಕರೆಂಟ್? ಕರೆಂಟ್ ಬಂದಿಲ್ಲ, ನಾನೇ ಹಾಕಿರ್ಲಿಲ್ಲ ಅಷ್ಟೆ. ಕರೆಂಟ್ <laughs> ಕರೆಂಟ್ ನಮ್ಮ ಕಡೆ ಹೋಗಲ್ಲ. Not okay ಅಂತಿದ್ದಾರೆ ಬಿ ನಮ್ಮ RVC super support, thank you. Creative super support, thank you sis. ದರ್ಶನ ಕೊಡಿ. ಹ್ಞೂ, ದರ್ಶನ ಕೊಡಲ್ಲ ನಾವು. ನಾವು ದೇವರಾದರೆ ಕೊಡ್ತಿದ್ವಿ, ದೇವರಲ್ವಲ್ಲ. ನೀವು ಊಟಕ್ಕೆ ಕರೀರಿ ಅಂತ ಮಾಡಿಲ್ಲ. ಹೌದಾ ಬಿರು ಬ್ರೋ? ಬನ್ನಿ, ನಾನು ಅವಾಗೇ ಕರೆದೆ. ಎಲ್ಲರೂ ಬನ್ನಿ, ಊಟ ಮಾಡೋಣ. ಹಾಂ, ಗೊತ್ತು ಮಣಿ, ನಿಮ್ಮದು ಆಫೀಸಲ್ಲಿ ಕರೆಂಟ್ ಇಲ್ಲ ಅಂತ. ಬೆಂಗಳೂರಿಗೆ ಕರೆಂಟ್ ಯಾವಾಗಲೂ ಹೋಗಲ್ಲ, ಗೊತ್ತಾ? RV sis, thank you. Creative sis, thank you. ಮುಖ ತೋರಿಸಿ, ಇದು ಫೇಸ್ ಲೈವ್ ಅಲ್ಲ ಬೀರು ಬ್ರೋ. ಚಿಪ್ಸ್ ಖಾಲಿ ಆಯ್ತು ಅಲ್ವಾ ಮಣಿ? ಇಲ್ಲ ಬ್ರೋ, ಇನ್ನೂ ಇದೆ. ತಿನ್ನೋದೆಲ್ಲ ಕೇಳಿಸ್ತಿದ್ಯಾ? RV sister ಏನು ಸ್ಪೆಷಲ್ ಅಂತಿದ್ದಾರೆ. RV sis full silent. Madhu sis, thank you. Creative sis, thank you so much. <laughs> ಎಲ್ಲ ಕೇಳಿಸ್ತಿದೆ. ಕೇಳಿಸ್ಲಿ ಕೇಳಿಸ್ಲಿ. ಮ್ಯೂಟ್ ಇದ್ದಾರೆ ಪಾಪ ಅಂತಿದ್ದಾರೆ. ಏಳು ಜನ ಇದ್ದಾರೆ, ಯಾಕೆ ಬರ್ತಾ ಇಲ್ಲ ಅವರು? ಬೋರ್ ಆಗುತ್ತಾ? ರಾಮು ರಾಮು ಬರಲಿಲ್ಲ ಅಲ್ಲ? <laughs> ರಾಮು ಬಂದಿದ್ರೆ ಬೋರ್ ಆಗ್ತಾ ಇರಲಿಲ್ಲ. ಮೋಸ್ಟ್ಲಿ ಬರ್ಬೋದು, ವೇಟ್ ಮಾಡೋಣ.
ಅವರಿಗೆ ಸ್ವಲ್ಪ ನಾಚಿಕೆ ಅಂತೆ ಮಣಿ. ಯಾರಿಗೆ? ಮಧು ಆರ್ ವಿ ಸಿಸ್ಕಾ? RV, see my comments, your shorts video ಅಂತಿದ್ದಾರೆ. ಆರ್ ವಿ ಸಿಸ್ ನೋಡಿ, ಇವರು ರೆಡ್ಡಿ ಬ್ರೋ ಏನೋ ಕಮೆಂಟ್ ಮಾಡಿದಾರಂತೆ. ರಾಮನ ಯಪ್ಪ ಅಂತಿದ್ದಾರೆ. ಯಾಕೆ ಭಯ ಪವನ್ ಬ್ರೋ? ವಾಶ್ ಮಾಡೋ ಕೈಯಲ್ಲೇ ಇದು ಮಾಡಿಬಿಡ್ತಾರೆ ಅಂತನಾ? ಟೀ ಮಾಡಿಕೊಟ್ಬಿಡ್ತಾರೆ ಅಂತ ಭಯ ಪವನ್ ಬ್ರೋಗೆ. Thank you creative sis, thank you Reddy bro. RV sis ಹೊರಟ್ರಾ? Idle ಇರೋರು ಎಂಟ್ರಿ ಕೊಡಿಯಪ್ಪ. ರೆಡ್ಡಿ ಬ್ರೋ ಜೈ ಶ್ರೀರಾಮ್ ಅಂತಿದ್ದಾರೆ. ಸುಂದರ್ ಲೈವ್ ಅಂತಿದ್ದಾರೆ ನಮ್ಮ ಕ್ರಿಯೇಟಿವ್ ಸಿಸ್. ಕೆಲಸ ಮಾಡಿ ಅಂದರೆ ಹಾಗೆ ಹೋಗಿ ಮುಗೀತಂತೀರಾ ಅಂತಿದ್ದಾರೆ. ಕಾಮಿಡಿ ಚೆನ್ನಾಗಿರುತ್ತಲ್ಲ ಅವ್ರು ಬಂದರೆ. ಮೊದಲು ರೂಪ ಅಂತ ಏನೋ ಹೆಸರಿಟ್ಕೊ ಬರ್ತಾಯಿದ್ರು.